ಹೆಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ತುಂಬ ಜನ ಬಂದ್ಬಿಟ್ಟು ನನ್ನ ಹತ್ರ ಕೇಳ್ತಾ ಇದ್ದಿದ್ರಲ್ಲ, ಯಾವ ಸೋಪ್ ಯೂಸ್ ಮಾಡ್ತಾ ಇದ್ದೀರಾ ಮ್ಯಾಮ್ ನೀವು, ಯಾವ ಫೇಸ್ ವಾಶ್ ಅಂತೆಲ್ಲ ಹೇಳಿ. ಸೊ ನಾನು ಯಾರಿಗೂ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಯಾಕಂತ ಹೇಳಿದರೆ ನಾನು ರಿಸಲ್ಟ್ ಎಲ್ಲ ನೋಡಿದ ಮೇಲೆ ರೆಸ್ಪಾನ್ಸ್ ಮಾಡ್ತೇನೆ ಅಂತ ಹೇಳಿ. ಸೊ ಹಾಗೆ ಹಾಗೆ ಇವಾಗ ಫೈನಲ್ ಇದು ವಿಡಿಯೋಸ್ ನಾನು ಶೂಟ್ ಮಾಡಿ ಒಂದು 15 ಡೇಸ್ ಎಲ್ಲ ಜಾಸ್ತಿನೇ ಆಯಿತು ಮೇ ಬಿ. ಬಟ್ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಮತ್ತೆ ಜಾಸ್ತಿ ದಿವಸ ಗ್ಯಾಲರಿಯಲ್ಲಿ ಇಟ್ಟರೆ ಮತ್ತೆ ಅದು ನೆನಪಿರುವುದಿಲ್ಲ. ಸೊ ಹಾಗಾಗಿ ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇದು ಶಂಖಪುಷ್ಪ ಇದರಿಂದ ಮಾಡಿರುವಂಥದ್ದು ಮತ್ತು ಗೋಟ್ ಮಿಲ್ಕ್ ಮತ್ತು ಗ್ಲಿಸರಿನ್ ಆ್ಯಡ್ ಮಾಡಿದ್ದಾರೆ ಈ ಸೋಪಿಗೆ. ಸೊ ಹಾಗಾಗಿ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಈ ಸ್ಕಿನ್ ಅಲರ್ಜಿ ಆ ಥರ ಎಲ್ಲ ಇದ್ದರೆ ಈ ಸೋಪ್ ಬೆಸ್ಟ್ ಅಂತಲೇ ಹೇಳ್ಬೋದು. ಬಟ್ ನಾನು ನಾರ್ಮಲ್ ಆಗಿ ಬೇರೆ ಸೋಪೆಲ್ಲ ಯೂಸ್ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನನಗೆ ಮತ್ತೆ ಅದೆಲ್ಲ ಬೇಡ ಅಂತ ಹೇಳಿ organic ಸೋಪ್ use ಮಾಡುವ. ಒಳ್ಳೆ ರಿಸಲ್ಟ್ ಕೂಡ ಇದೆ. ಫೀಡ್ಬ್ಯಾಕ್ ತುಂಬಾ ನೋಡಿದೆ ನಾನು, ಚೆನ್ನಾಗಿದೆ ಅವ್ರದ್ದು ಇದು ರಿಸಲ್ಟ್ ಮತ್ತು ಪ್ರಾಡಕ್ಟ್ ಸ್ಮೆಲ್ ಎಲ್ಲವೂ ಕೂಡ. ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ ಇದಕ್ಕೆ. ಸೊ ಹಾಗಿರುವಾಗ ಉಂಟಲ್ಲ, ನಾವು ಧೈರ್ಯವಾಗಿ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಹೇರ್ ಆಯಿಲ್ ಅಂತೂ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾಕಂತ ಹೇಳಿದರೆ ನನಗೆ ಹೇರ್ ಫಾಲ್ ಆಗ್ತಾಯಿತ್ತು ಮತ್ತು ಡ್ಯಾಂಡ್ರಫ್ ಕೂಡ ಆಗಿತ್ತು. ಅದು ಇವಾಗಂತೂ ಯಾವುದು ಕೂಡ ಇಲ್ಲ. ಸ್ವಲ್ಪ ಹೇರ್ ಫಾಲ್ ಒಂದು ಚೂರು ಚೂರು ಹೇರ್ ಅದು ಇದಾಗ್ತದೆ, ಬಟ್ ಡ್ಯಾಂಡ್ರಫ್ ಅಂತೂ ಸ್ವಲ್ಪವೂ ಕೂಡ ಇಲ್ಲ. ಈ ಆಯಿಲ್ ಯೂಸ್ ಮಾಡಿದ ಮೇಲೆ ಕಂಪ್ಲೀಟಾಗಿ ಹೋಗಿದೆ. ಮತ್ತು ಏನು ವಿಷಯ ಅಂತ ಹೇಳಿದರೆ ಗೈಸ್, ಇದು ಸೋಪ್ ಉಂಟಲ್ಲ, ಇವಾಗ ನಾವು ಕೆಲವೊಂದು ಸತಿ ನಾವು ಅರ್ಜೆಂಟಲ್ಲಿ ಇರುವಾಗ ಸ್ವಲ್ಪ ಹೀಗೆ ಕೈಗೆ ಹಾಕುದು, ಯೂಸ್ ಮಾಡೋದು, ಫೇಸಿಗೆ ಹಾಕುದು ಅಷ್ಟೇ, ನೀರು ಹಾಕಿ ತೊಳೆಯೋದು ಅಷ್ಟೇ ನಾವು ಮಾಡೋದಲ್ಲ. ಸೊ ಹಾಗೆ ಮಾಡಬಾರ್ದು. ನಾವು ಯಾವಾಗಲೂ ಉಂಟಲ್ಲ, ಫೇಸಿಗೆ ಫೇಸ್ ವಾಶ್ ಆಗಲಿ ಸೋಪ್ ಆಗಲಿ ಸ್ವಲ್ಪ ಒಂದು 2 ಮಿನಿಟ್ಸ್ ಆದರೂ ನಾವು ಫೇಸಿಗೆ ಚೆನ್ನಾಗಿ ಈ ಥರ ಮಸಾಜ್ ಟೈಪಲ್ಲಿ ಇದು ಮಾಡಬೇಕು. ಆವಾಗ ನಮಗೆ ಫೇಸಿಗೆ ಅದು ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ. ಯಾವುದೇ ಫೇಸ್ ವಾಶ್ ಆಗಲಿ ಸೋಪ್ ಏನು ಯೂಸ್ ಮಾಡುವಾಗ ಈ ಥರ ಮಾಡಬೇಕು, ಓಕೆ. ಹಾಗೆ ಮತ್ತು ನನಗೆ ಈ ಥರ ಇಷ್ಟ, ಸ್ವಲ್ಪ ಜಾಸ್ತಿ ಹೊತ್ತೆ ಫೇಸಿಗೆ ಇದು ಮಾಡ್ತಾ ವಾಶ್ ಮಾಡಲಿಕ್ಕೆ. ಕೆಲವರಿಗೆ ಅಷ್ಟು ಪೇಷನ್ಸ್ ಇರುವುದಿಲ್ಲಲ್ಲ, ಬೇಗ ಬೇಗ ಇದು ಮಾಡಿ ಅದ್ರ ಮೇಲೆ ಬಂದು ಮತ್ತೆ ಹೇಳ್ತೀರಾ ಅದು ರಿಸಲ್ಟ್ ಸಿಗಲಿಲ್ಲ ಹಾಗೆ ಹೀಗೆ ಅಂತ ಹೇಳಿ. ಸೊ ಯಾವುದೇ ಇವಾಗ ನಾವು ಯಾವುದೇ ಒಂದು ಕ್ರೀಮ್ ಯೂಸ್ ಮಾಡೋದಾಗಲಿ, ಯಾವುದೇ ಒಂದು ಫೇಸ್ ವಾಶ್ ಸೋಪ್ ಆಗಲಿ, ಒಂದು 2 ಮಿನಿಟ್ಸ್ ಆದರೂ ನಾವು ಫೇಸಿಗೆ ಈ ಥರ ಮಸಾಜ್ ಟೈಪಲ್ಲಿ ಇದು ಮಾಡಬೇಕು. ಮತ್ತು ಗೈಸ್, ವಿಷಯ ಏನಂತೇಳಿದರೆ, ಈ ಒಂದು ಪ್ರಾಡಕ್ಟ್ ಇಂದ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ನಮ್ಮ ಫೇಸಲ್ಲಿರುವ ಬ್ಲ್ಯಾಕ್ ಮಾರ್ಕ್ಸ್, ಪಿಂಪಲ್ ಮಾರ್ಕ್ಸ್ ಮತ್ತು ಪಿಗ್ಮೆಂಟೇಷನ್ಸ್ ಮತ್ತು ಟ್ಯಾನ್ ಎಲ್ಲವೂ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಮತ್ತು ಇದು ಶಂಖಪುಷ್ಪದ್ದು ಉಂಟಲ್ಲ, ಡೇ ನೈಟ್ ಮತ್ತು ಕ್ರೀಮ್ ಕೂಡ ಅವರ ಹತ್ರ ಅವೈಲೇಬಲ್ ಇದೆ ಅಂತೆ, ಬಟ್ ನಾನು ತರಿಸಲಿಲ್ಲ. ಯಾರಿಗಾದರೂ ಈಗ ಸ್ಕಿನ್ ಅಲರ್ಜಿ ಆ ಟೈಪೆಲ್ಲ ಇದ್ದರೆ ಆ ಕ್ರೀಮ್ ಯೂಸ್ ಮಾಡಿ ಈ ಸೋಪ್ ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಗೈಸ್, ವಿಷಯ ಏನಂತ ಹೇಳಿದರೆ, ಫೇಸ್ ವಾಶ್ ಕೂಡ ಹಾಗೇನೆ. ನಾನೀಗ ಶಂಖಪುಷ್ಪದೇ ತರಿಸಿದ್ರಿಂದ ನನಗೆ ಎಲ್ಲಿಗಾದರೂ ಹೋಗುವಾಗ ನಾನು ಫೇಸ್ ವಾಶ್ ಇಟ್ಕೊಂಡು ಹೋಗೋದು, ಸೋಪ್ ತಗೊಂಡು ಯಾರು ಹೋಗ್ತಾರೆ ಅದ್ರ ಬಾಕ್ಸ್ ಎಲ್ಲ ತಗೊಂಡು ಅಂತ ಹೇಳಿ. ಸೊ ಆವಾಗ ಫೇಸ್ ವಾಶ್ ಕೂಡ ನಮಗೆ ಹೋಗಿ ಯೂಸ್ ಮಾಡ್ಬೋದು. ಸೊ ಚೆನ್ನಾಗಿ ಅದು ಕೂಡ ಚೆನ್ನಾಗಿದೆ, ಎಲ್ಲೋ ಸೇಮ್ ಅದು. ಮತ್ತು ಇವರ ಹತ್ತಿರ ಬೇರೆ ಎಲ್ಲ ಉಂಟು, ಬೇರೆ ಸೋಪ್ ಮತ್ತು ಫೇಸ್ ವಾಶ್, ಮತ್ತು ಲಿಪ್ ಬಾಮ್, ಮತ್ತು ಏನು ಸ್ಕ್ರಬ್, ಈ ಥರ ಐಟಮ್ಸ್ ಎಲ್ಲ ಉಂಟು. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರೋದು, organic product. ಸೊ ಯಾರು ಕೂಡ ಬೈ ಮಾಡಿ ಯೂಸ್ ಮಾಡ್ಬೋದು. ಮತ್ತು ಸ್ಕಿನ್ ಅಲರ್ಜಿ ಎಲ್ಲ ಇದ್ದವರು ಸುಮ್ಮನೆ ಯಾವುದ್ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಈ ಥರ organic ಆಗಿದೆಲ್ಲ ಯೂಸ್ ಮಾಡಿದರೆ ನಿಮಗೆ ಒಳ್ಳೆ ರಿಸಲ್ಟು ಕೂಡ ಸಿಗುತ್ತೆ, ಸ್ಕಿನ್ ಪ್ರಾಬ್ಲಮ್ ಕೂಡ ಹೋಗುತ್ತೆ. ಸೊ ನಾನು ಯೂಸ್ ಮಾಡ್ತಿದ್ದದ್ದು ಇದೆ, ನನಗೆ ಒಳ್ಳೆ ರಿಸಲ್ಟು ಕೂಡ ಈ ಸಿಕ್ಕಿದೆ. ಸೊ ಹಾಗಾಗಿ ನಿಮಗೆ ನಾನು ಶೇರ್ ಮಾಡಿದ್ದೇನೆ. ಯಾರಿಗೆಲ್ಲ ಬೈ ಮಾಡಬೇಕು, ಅವ್ರದ್ದು ಇನ್ಸ್ಟಾಗ್ರಾಮ್ ಐಡಿ ಇದೆಯಾ ಇಲ್ವೋ ಗೊತ್ತಿಲ್ಲ, ಇದ್ದರೆ ನಾನು ಟ್ಯಾಗ್ ಮಾಡ್ತೇನೆ, ಇಲ್ಲ ಅಂತ ಇದ್ದರೆ ನಾನು ವಾಟ್ಸಪ್ ನಂಬರ್ ಹಾಕ್ತೇನೆ ಅವ್ರದ್ದು. ಸೊ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ನೀವು ಅವ್ರ ಹತ್ರ ನಿಮ್ಮ ಸ್ಕಿನ್ ಇದು ಏನಾದರೂ ಪ್ರಾಬ್ಲಮ್ ಇದ್ದರೆ ಶೇರ್ ಮಾಡಿ, ಅವ್ರು ಯಾವುದು ಯೂಸ್ ಮಾಡಲಿಕ್ಕೆ ಹೇಳ್ತಾರೆ ಅದನ್ನು ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ಸಲ್ಮಾನ್ ಅವರು ಕೂಡ ಹಾಗೇನೆ ಗೈಸ್, ಅವರಿಗೆ ನಾನು ಫೇಸ್ ವಾಶ್ use ಮಾಡಿ ಅಂತ ಹೇಳಿ ತುಂಬಾ ಹಠ ಮಾಡಿ ಯೂಸ್ ಮಾಡಿಸ್ತಿದ್ದೆ. ಅವರು ಮಾಶಾಲ್ಲ ಯೂಸ್ ಮಾಡ್ತಾ ಇದ್ರು. ಸೊ ಅವರಿಗೂ ಕೂಡ ಹಾಗೇನೆ, ಅವರು ಔಟ್ಸೈಡೆಲ್ಲ ಹೋಗ್ತಾರೆ, ಟ್ಯಾನ್ ಎಲ್ಲ ಆಗ್ತದಲ್ಲ. ಸೊ ಹಾಗಾಗಿ ಈ ಫೇಸ್ ವಾಶ್ ಬಂದು ಡೈಲಿ ಒಂದು 3 ಟೈಮ್ಸ್ ಯೂಸ್ ಮಾಡ್ತಾರೆ, ಡೇ ಮತ್ತು ಆಫ್ಟರ್ನೂನು ಮತ್ತು ನೈಟ್ಗೆ ಯೂಸ್ ಮಾಡ್ತಾರೆ. ಸೊ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಇದೆ, ನನಗಂತೂ ತುಂಬಾ ಇಷ್ಟ ಆಗಿದೆ. ಮತ್ತು ಬಾಯ್ಸ್ ಇನ್ನು ಯೂಸ್ ಮಾಡ್ಬೋದಾ ಅಂತ ಕೇಳೋರಿಗೆ ನಾನು ಇದು ಒಂದು ವಿಡಿಯೋ ಮಾಡಿ ತೋರಿಸಿದಷ್ಟೇ. ಇಲ್ಲ ಅಂತ ಹೇಳಿದರೆ ಸಲ್ಮಾನ್ ಅವರು ವಿಡಿಯೋಕ್ಕೆ ಬರಲಿಕ್ಕೆ ಹೇಳೋದಿಲ್ಲ ಗೈಸ್. ತುಂಬಾ ಫೋರ್ಸ್ಫುಲ್ಲಿ ಮಾಡಿ ಅಂತ ಈ ವಿಡಿಯೋ ಶೂಟ್ ಮಾಡಿಸಿದ್ದು ನಾನು. ಯಾಕಂತ ಹೇಳಿದರೆ ಬಾಯ್ಸಿಗೆ ಏನು ಸಪ್ರೇಟಾಗಿ ಒಂದು ಕ್ವಶನ್ ಕೇಳ್ತಾರಲ್ಲ, ಸೊ ಅವರಿಗೆ ಗೊತ್ತಾಗಲಿ ಅಂತ ಹೇಳಿ. ಸೊ ಹಾಗೆ ಹಾಗೆ ಗೈಸ್, ನಿಮ್ಮ ಮುಖ ಕೂಡ ಫಲ ಫಲ ಆಗಿ ಮಿಂಚಬೇಕಾ? ಈ ಥರದ್ದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ. ಸುಮ್ಮನೆ ಯಾವುದೆಲ್ಲ ಫೇಕ್ ಪ್ರಾಡಕ್ಟ್, ಯಾವುದೆಲ್ಲ ಏನೆಲ್ಲ ಯೂಸ್ ಮಾಡೋಕ್ಕಿಂತ ಇದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಓಕೆ.
ನಿನ್ನ ಮೂಕುಂಟಲ್ಲ, ನಿಮ್ಮ ಮೂಕು ಮಿಂಚ್ತಾ ಉಂಟು ಮಾರ್ರೆ.
ಹಾಗೆ ಗೈಸ್, ಬೇಗ ಬೇಗ ಯಾರಿಗೆಲ್ಲ ಬೇಕು ಆರ್ಡರ್ ಮಾಡಿ ಯೂಸ್ ಮಾಡಿ. ಅದರ ಮೇಲೆ ನನಗೆ ಬಂದುಬಿಟ್ಟು ಹೇಳಿ ಹೇಗೆ ಆಗಿದೆ ಏನು ಅಂತ ಹೇಳಿ. ಓಕೆ, ನಿಮ್ಮ ಒಂದು ಸ್ಕಿನ್ ಅಲರ್ಜಿ ಫುಲ್ ಬಾಡಿಗೆ ಯೂಸ್ ಮಾಡ್ಬೋದು ಆ ಸೋಪು, ಎಲ್ಲವೂ ಕೂಡ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಓಕೆ, ಮತ್ತು ಹೆಚ್ಚಿನ ಮಾಹಿತಿ ನಿಮಗೆ ಕೇಳಬೇಕಿದ್ರೆ ಆ ಐಡಿಯಲ್ಲಿ ಹೋಗಿನೇ ನೀವು ಕೇಳಿ. ಓಕೆ, ಮತ್ತು ನನಗೆ ಜಾಸ್ತಿ ಏನು ಗೊತ್ತಿಲ್ಲ ಇದರ ವಿಷಯದಲ್ಲಿ, ಯಾಕಂತ ಹೇಳಿದರೆ ನಾನು ಕೂಡ ನಿಮ್ಮ ಹಾಗೇನೆ ಕಸ್ಟಮರ್, ಅವರ ಹತ್ರ ನಾನು ಬೈ ಮಾಡಿದ್ದು, ನನಗೆ ಯಾವುದು ಸೂಟ್ ಆಗುತ್ತೆ ಏನು ಅಂತೆಲ್ಲ ಕೇಳಿ. ಸೊ ಹಾಗೆ ನನಗೆ ಒಳ್ಳೆ ರಿಸಲ್ಟ್ ಇದ್ದ ಕಾರಣ ನಿಮಗೆ ನಾನು ಶೇರ್ ಮಾಡಿದ್ದು. ಸೊ ಹಾಗೆ ನೀವು ಕೂಡ ಯೂಸ್ ಮಾಡಿ, ನಿಮಗೆ ಕೂಡ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಅದು ಸಾಲ್ವ್ ಆಗಲಿ ಅಂತೇಳಿ ಅಷ್ಟೇ. ಓಕೆ, ಇನ್ಶಾಲ್ಲ ಯಾರಿಗೆಲ್ಲ ಬೇಕು ಟ್ರೈ ಮಾಡಿ. ಮತ್ತು ನಮ್ಮ ಸಲ್ಮಾನ್ ಅವರ ಮುಖ ನೋಡಿ ಪಳ ಪಳ ಮಿಂಚ್ತಾ ಉಂಟು. ಮತ್ತು ಒಂದು ಸಲ ಚಂದ ತೋರ್ತಂತ ಹೇಳಿದರೆ ಮತ್ತೆ ಪರ್ಮನೆಂಟ್ ಇದೇ ಯೂಸ್ ಮಾಡ್ತಾರೆ. ಸೊ ಹಾಗೆ ಅವರಿಗೆ ತುಂಬಾ ಖುಷಿಯಾಗಿ ಅವರ ಮುಖದಲ್ಲಿ ಪುಂಜಿರಿ ನೋಡಿ ಚಿರಿಕೆ ಚಿರಿಕೆ ಬರ್ತಾ ಉಂಟು, ಪೊಟ್ಟಿ ಪೊಟ್ಟಿ. ಸೊ ಹಾಗೆ ಗೈಸ್ ವಿಷಯ. ಓಕೆ, ಇನ್ಶಾಲ್ಲ bye bye, take care all. ಮತ್ತು ಯೂಟ್ಯೂಬಲ್ಲಿ ಇನ್ಶಾಲ್ಲ ವಿಡಿಯೋ ನಾನು ಶೇರ್ ಮಾಡ್ತೇನೆ, ನೀವು ಅದು ಕೂಡ ನೋಡಿ. ಓಕೆ, ಬಾಯ್.
ಇಲ್ಲಿ ನೋಡಿ, ನಮ್ಮ ಸಲ್ಮಾನ್ ಅವರು ನೇಂದ್ರ ಬಾಳೆ ಕಟ್ ಮಾಡ್ತಾ ಇದ್ದಾರೆ ಬಾಳೆಪ್ಪ ಮಾಡಲಿಕ್ಕೆ. ಇವತ್ತು ಬಾಳೆಪ್ಪ ಸ್ಪೆಷಲ್, ನನ್ನ ಫೇವ್ರೆಟ್, ನನ್ನ ಶಂಜ.
Hi guys.
Guys, ಅಲ್ಲಿ ಕ್ಯಾಮ್ ಆನ್ ಮಾಡಿದ ತಕ್ಷಣ ಅದೊಂದು ಹೇಳಲಿಕ್ಕೆ ಮತ್ತೆ ಹೀಗೇನೆ ನಾರ್ಮಲ್ ಆಗಿ ಮಾತಾಡ್ತಾಳೆ ನಾನು.
ಚಂದ ನೋಸ್ಲಿಂದ್ರ ಇಡು ಪಾಪ. ಪಾಪ ಪೊಲೀಸ್ರಂಗ ಎಂದ್ರ ಹಾಕ್ರ ಪಾಪ.
ಅವಳ ನೋಸಲ್ಲಿ ಒಂದು ಗಾಯ ಆಗಿದೆ, ಅದನ್ನು ತೋರಿಸುದು ಇವಾಗ ನನ್ನ ಹತ್ರ ಬಂದು. ಮತ್ತೆ ಅಲ್ಲಿ ಸಾಮಾನು ಕೂಡ ಬನಾನ ಎಲ್ಲ ಕಟ್ ಮಾಡ್ತಾ ಇದ್ದಾರಲ್ಲ ಬಾಲಪ್ಪ ಮಾಡಲಿಕ್ಕೆ. ಸೊ ಹಾಗೆ ಹಾಗೆ ಗೈಸ್, ನನ್ನ ಶಂಜ ಮಾಷಾಲ್ಲ ಇವಾಗ 2 ಇಯರ್ಸ್ 4 ಮಂತ್ ಆಯಿತು. ತುಂಬ ಜನ ಕೇಳ್ತಾ ಇದ್ದಾರೆ ಬಂದು, ಶಂಜ ಶಾಲೆಗೆ ಹೋಗ್ತಲ್ಲ ಅಂತ ಹೇಳಿ. ಶಂಜ ಶಾಲೆಗೆ ಹೋಗಲಿಕ್ಕೆ ಶಂಜ ಸಣ್ಣ ಪಾಪ ಇನ್ನು, 2 ಇಯರ್ಸ್ 4 ಮಂತ್ ಅಷ್ಟೇ ಅವಳಿಗೆ. ಹಾಗೆ ಗೈಸ್ ವಿಷಯ. ಮತ್ತು ವಿಶೇಷ ಎಲ್ಲ ಏನಂತ ಹೇಳಿದರೆ, ತುಂಬ ವ್ಲಾಗ್ ಬಾಕಿ ಇದೆ. ಸೊ ಒಂದೊಂದು ಎಡಿಟ್ ಮಾಡಿ ಹಾಕ್ತಾ ಇದ್ದೇನೆ. ಇವಾಗ ನಾನು ಸಣ್ಣದೊಂದು ವ್ಲಾಗ್ ನಾಳೆಗೋಸ್ಕರ ಹಾಕಲಿಕ್ಕೆ ಇದೊಂದು ಎಡಿಟ್ ಮಾಡ್ತಾ ಇರೋದು ಇವಾಗ. ಯಾಕಂತ ಹೇಳಿದರೆ ತುಂಬ ದಿವಸ ಆಯ್ತಲ್ಲ ವ್ಲಾಗ್ ಹಾಕದೆ, ಮತ್ತು ದೊಡ್ಡ ದೊಡ್ಡ ವ್ಲಾಗಲ್ಲಿ ಎಡಿಟ್ ಮಾಡಲಿಕ್ಕೆ ತುಂಬಾ ಹೊತ್ತು ಬೇಕು. ಸೊ ಹಾಗಾಗಿ ಇದೊಂದು ಬೇಗ ಆಗ್ತದಂತ ಹೇಳಿ ಸಣ್ಣ ವ್ಲಾಗ್ ಒಂದು ಅಪ್ಲೋಡ್ ಮಾಡಿ ಬಿಡೋದು. ಹಾಗೆ ವಿಷಯ ಗೈಸ್. ಮತ್ತು ನಾನು ಲೈವ್ ಬಂದಿದ್ದು ವಿಡಿಯೋ ನಾನು ಅದು ಏನೋ ಒಂದು ಗೊತ್ತಿಲ್ಲ, ಅದು ಸ್ವಲ್ಪ ಏನೋ ಸ್ಟ್ರಕ್ ಸ್ಟ್ರಕ್ ಆಗ್ತಾ ಉಂಟು. ಅದಕ್ಕೋಸ್ಕರ ನಾನು ಅದು ಇವಾಗ ಪ್ರೈವೇಟಲ್ಲಿ ಇಟ್ಟಿದ್ದೇನೆ. ಅದೇನಂತ ನೋಡಿ ಸರಿ ಮಾಡಿ ಪಬ್ಲಿಷ್ ಮಾಡಬೇಕು. ಅದು ಕೂಡ ಹೀಗೆ ನಾರ್ಮಲ್ ಆಗಿ ಮಾತಾಡಿದ್ದು ವಿಡಿಯೋ ಲೈವ್ ಬಂದಿರೋದು. ಸೊ ಹಾಗೆ ಮತ್ತು ಅದೇ ಸಲ್ಮಾನ್ ಅವರು ಇದೊಂದು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಅಂತೇಳಿದರೆ ಇದು ಮಲಗುವ ಟೈಮ್ ಅವ್ರದ್ದು. ಹಾಗೆ ಇದೊಂದು ಸ್ವಲ್ಪ ಬೇಗ ಕಟ್ ಮಾಡಿ ಕೊಡಿ ಅಂತ ಹೇಳಿದೆ. ಅದಕ್ಕೆ ನಾನು ಮತ್ತೆ ಎಟ್ಟಿ ಎಲ್ಲ ಮ್ಯಾರಿನೇಟ್ ಎಲ್ಲ ಮಾಡಿ ಇಟ್ಟು ಬಂದಿದ್ದೆ. ಸೊ ಅದು ಕೂಡ ಫ್ರೈ ಮಾಡುವ ಅಂತೇಳಿ, ಈವ್ನಿಂಗ್ ಆಯ್ತಲ್ಲ, ಉಪವಾಸ ಬಿಡುವ ಟೈಮ್ ಕೂಡ ಆಯಿತು. ಹಾಗೆ ಫ್ರೈ ಮಾಡಿ ಸ್ವಲ್ಪ ಫುಡ್ಡೆಲ್ಲ ಮಾಡುವ ಅಂತ ಹೇಳಿ ಹಾಗೆ ಅದು ಸೈಡಿಗೆ ಇಟ್ಟಿದ್ದೆ. ಇದು ಎಂತ ಬಾಳೆಪ್ಪದು ಬ್ಯಾಟರ್ ರೆಡಿ ಮಾಡಿದೆ. ಹಾಗೆ ಗೈಸ್, ಎಟ್ಟಿ ಕೂಡ ಫ್ರೈ ಮಾಡ್ತಾ ಇದ್ದೇನೆ ಗೈಸ್. ಇದು ದೊಡ್ಡ ದೊಡ್ಡ ಎಟ್ಟಿ. ನಾನು ಎಂತ ಬಿರಿಯಾನಿ ಮಾಡಬೇಕಂತ ತೆಗೆದಿದ್ದು, ಬಟ್ ನನಗೇನೋ ಲೇಜಿ ಫೀಲ್ ಆಯಿತು. ಮತ್ತೆ ಅಲ್ಲಿ ಬ್ರೋಸ್ಟೆಡ್ ಇದು ಮಿಕ್ಸ್ ಮಸಾಲ ನೋಡಿದೆ, ಮತ್ತೆ ಅದೇ ಮಾಡುವ ಅಂತೇಳಿ ಹೊರಟದ್ದು. ಹಾಗೆ ಗೈಸ್, ಇದು ಒಂದು ಜ್ಯೂಸು, ಇದು ಫಲೂದ ಗೈಸ್ ಮಾಡಿದ್ದು ಮನೆಯಲ್ಲಿ. ಹಾಗೆ ಅದು ಅಂದರೆ ಬಿಸಿ ಮಾಡಿದ್ದು, ಅಂದರೆ ಅಮ್ಮನಿಗೆ ಶೀತ ಆಗ್ತದಲ್ಲ, ಸೊ ಹಾಗೆ. ಹಾಗೆ ಗೈಸ್, ಮುಟ್ಟೆರ ಬೋಂಡ ಅಮ್ಮ ಮಾಡಿದ್ದು. ಅಂದರೆ ಇದೆಲ್ಲ ರೆಡಿ ಮಾಡಿ ಕೊಟ್ಟದ್ದು ನಾನು, ಖಾಲಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿದ್ದು ಅಮ್ಮ. ಯಾಕಂತೇಳಿದರೆ ಅದು ಬ್ಲಾಸ್ಟ್ ಆಗುತ್ತೆ ಅಂತ ಭಯದಲ್ಲಿ ನಾನು ಮಾಡಲಿಲ್ಲ. ಹಾಗೆ ಗೈಸ್, ಕಾಯಿ ಮೊಲು ತಂದಿದ್ದು, ಅಂದರೆ ಇದು ಮಿರ್ಚಿ ಬೋಂಡ ಮಾಡ್ತಾರಲ್ಲ ಆ ಮೊಲು, ಅದು ನನಗಿಷ್ಟ. ಸೊ ಹಾಗಾಗಿ ಅಮ್ಮ ಮಾಡಿಕೊಡ್ತೇನೆ ಅಂತ ಹೇಳಿದರು. ಹಾಗೆ ಹಾಗೆ ಗೈಸ್, ಅದನ್ನು ಕೂಡ ಸಲ್ಮಾನವರು ಕಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಹಾಗೆ ವಿಷಯ. ಹಾಗೆ ಎಳ್ಳು, ಎಳ್ಳಿದ್ದು ಜ್ಯೂಸ್ ಮಾಡಿದ್ದು, ಎಳ್ಳು, ಬಿಳಿ ಎಳ್ಳು ಉಂಟಲ್ಲ ಅದು, ಅದು ಕೂಡ ಇಷ್ಟ ನಮಗೆ. ಸೊ ಹಾಗೆ ಹಾಗೆ ಇಲ್ಲಿ ನೋಡಿ ಗೈಸ್, ರಾಯತ್ತೆ ಕೆಕ್ಕರಿಂಗೆ ಎಂತ ಕುಕುಂಬರ್ ಇದು ಊರಿದಂತೆ, ಗೊತ್ತಿಲ್ಲ ನನಗೆ, ಅವ್ರು ಹೇಳಿದರು. ಹಾಗೆ ಅದು ಒಳ್ಳೆ ಆಗ್ತದೆ.